ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಮೂವತ್ತು. ಬಾವಿಯಿಂದ ಹೊರಗೆ ಬಂದ ರತ್ನಿ ಪ್ರಜ್ಞೆ ತಪ್ಪಿ ಮಲಗಿದ್ದ ಅಂಜಲಿಯ ಬಳಿ ಓಡುತ್ತಾಳೆ. ಕಮಲಮ್ಮ ಅಂಜಲಿಯ ತಲೆಯನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಒಂದೇ ಸಮನೆ ಮಾತನಾಡುತ್ತಾ ತನ್ನ ಎದೆಯನ್ನು ಬಡಿದುಕೊಂಡು ಅಳುತ್ತಿರುತ್ತಾರೆ. ಇತ್ತ ಬದ್ರಿ ಅಂಜಲಿಯನ್ನೇ ನೋಡುತ್ತಾ ಸುಮ್ಮನೆ ಕೂತಿರುತ್ತಾನೆ. ಅವರಿಬ್ಬರನ್ನು ನೋಡಿ ಕೋಪ ಮಾಡಿಕೊಂಡ ರತ್ನಿ ಬದ್ರಿಯ ತಲೆಗೆ ಮೊಟಕಿ ಏನು ಸುಮ್ಮನೆ ನೋಡುತ್ತಾ ಕೂತಿದ್ದೀಯಲ್ಲ, ಅವಳ ಕಾಲನ್ನು ಉಜ್ಜು ಎನ್ನುತ್ತಾಳೆ. ಗಾಬರಿಯಲ್ಲಿದ್ದ ಬದ್ರಿ ರತ್ನಿಯ ರತ್ನಿ ತಲೆಗೆ ಮೊಟಕಿದ ನಂತರ ವಾಸ್ತವಕ್ಕೆ ಬಂದು ಅವಳು ಹೇಳಿದಂತೆ ಅಂಜಲಿಯ ಕಾಲನ್ನು ತನ್ನ ಕಾಲ ಮೇಲೆ ಹಾಕಿಕೊಂಡು ಉಜ್ಜುತ್ತಾನೆ. ಇತ್ತ ಒಂದೇ ಸಮನೆ ಬಾಯಿ ಬಡಿದುಕೊಳ್ಳುತ್ತಿದ್ದ ಕಮಲಮ್ಮನಿಗೆ ರತ್ನಿ ಏಯ್ ಯಾಕೆ ಸತ್ತೋರ ಮುಂದೆ ಬಾಯಿ ಬಡಿದುಕೊಳ್ಳುವ ರೀತಿ ಬಡಿದುಕೊಳ್ಳುತ್ತಿದ್ದೀಯಾ, ಅವಳೇನು ಸತ್ತೋಗಿಲ್ಲ, ಭಯಕ್ಕೆ ಪ್ರಜ್ಞೆ ತಪ್ಪಿದ್ದಾಳೆ ಅಷ್ಟೇ, ಅವಳ ಎರಡೂ ಕೈಗಳನ್ನು ಉಜ್ಜಿ ಬಿಸಿ ಮಾಡು ಎಂದು ಹೇಳುತ್ತಾಳೆ ರತ್ನಿ. ರತ್ನಿ ಹೇಳಿದ ರೀತಿ ಅಂಜಲಿಯ ಎರಡೂ ಕೈ ಹಸ್ತವನ್ನು ಉಜ್ಜಲು ಶುರು ಮಾಡುತ್ತಾರೆ ಕಮಲಮ್ಮ. ರತ್ನಿ ಅಂಜಲಿಯ ಕೆನ್ನೆಯನ್ನು ತಟ್ಟುತ್ತಾ ಅಂಜಲಿ ಕಣ್ಣು ಬಿಡು ಎಂದು ಅವಳ ಹೊಟ್ಟೆಯನ್ನು ಲಘುವಾಗಿ ಅದುಮುತ್ತಿರುತ್ತಾಳೆ.
ಅಂಜಲಿ ಬಾವಿಗೆ ಬಿದ್ದಾಕ್ಷಣ ನೀರಿನಲ್ಲಿ ಮುಳುಗುತ್ತಿದ್ದೇನೆ ಎಂಬ ಭಯದಿಂದ ಪ್ರಜ್ಞೆ ತಪ್ಪಿದ್ದಳು ಅಷ್ಟೇ. ಅವಳು ಹೆಚ್ಚು ನೀರನ್ನು ಕುಡಿದಿರಲಿಲ್ಲ. ಎಷ್ಟೇ ಎಚ್ಚರ ಮಾಡಿದರೂ ಅಂಜಲಿ ಎಚ್ಚರ ಆಗದೆ ಇರುವಾಗ ಬದ್ರಿ ಮತ್ತು ಕಮಲಮ್ಮನಿಗೆ ಭಯ ಜಾಸ್ತಿಯಾಗುತ್ತದೆ. ಬದ್ರಿ ಏನೋ ಇವಳು ಎದ್ದೇಳುತ್ತಾನೆ ಇಲ್ಲವಲ್ಲ, ಎತ್ತಿಕೊಳ್ಳೋ ಆಸ್ಪತ್ರೆಗೆ ಹೋಗೋಣ ಎನ್ನುತ್ತಾರೆ ಕಮಲಮ್ಮ. ಅಮ್ಮ ನನಗೂ ಹಾಗೆ ಅನಿಸುತ್ತಿದೆ, ಇವಳು ತುಂಬಾ ನೀರು ಕುಡಿದಿರುವ ಹಾಗಿದೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎನ್ನುತ್ತಾನೆ ಬದ್ರಿ. ಇಲ್ಲ ಬದ್ರಿ, ಅವಳು ಹೆಚ್ಚು ನೀರೇನು ಕುಡಿದಿಲ್ಲ, ಅವಳು ಭಯಕ್ಕೆ ಪ್ರಜ್ಞೆ ತಪ್ಪಿದ್ದಾಳೆ ಅಷ್ಟೇ. ನೀನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರೆ ವಿಷಯ ಎಲ್ಲರಿಗೂ ಗೊತ್ತಾಗುತ್ತದೆ, ಆಗ ಅಂಜಲಿಗೆ ಸಮಸ್ಯೆ ಎನ್ನುತ್ತಾಳೆ ರತ್ನಿ. ಏನು ಬರೀ ಪ್ರಜ್ಞೆ ತಪ್ಪಿದ್ದಾಳಾ, ಹಾಗಾದರೆ ಬದ್ರಿ ಬೇಗ ಹೋಗಿ ನೀರನ್ನು ತೆಗೆದುಕೊಂಡು ಬಾ, ಅವಳ ಮುಖದ ಮೇಲೆ ಎರಚಿ ಎಚ್ಚರಿಸೋಣ ಎನ್ನುತ್ತಾರೆ ಕಮಲಮ್ಮ. ಬದ್ರಿ ಕಮಲಮ್ಮನ ಮುಖವನ್ನು ಕೋಪದಿಂದ ನೋಡುತ್ತಾ ಅವಳೇ ನೀರಿಗೆ ಬಿದ್ದಿ ಮೈಯೆಲ್ಲ ಒದ್ದೆಯಾಗಿ ಮಲಗಿದ್ದಾಳೆ, ಇನ್ನು ನೀರು ಹಾಕಬೇಕಂತೆ ಎಂದು ಗದರುತ್ತಾನೆ ಬದ್ರಿ. ಅಯ್ಯೋ ಹೌದಲ್ವಾ, ಭಯಕ್ಕೆ ನನಗೆ ತಲೆನೇ ಓಡುತ್ತಿಲ್ಲ ಎನ್ನುತ್ತಾರೆ ಕಮಲಮ್ಮ.
ಅಷ್ಟರಲ್ಲಿ ಅಂಜಲಿಗೆ ಎಚ್ಚರವಾಗುತ್ತದೆ. ನಿಧಾನವಾಗಿ ತನ್ನ ಕಣ್ಣನ್ನು ತೆರೆಯುತ್ತಾಳೆ ಅಂಜಲಿ. ಅದನ್ನು ನೋಡಿದ ಮೂವರು ನೆಮ್ಮದಿಯ ಉಸಿರನ್ನು ಬಿಡುತ್ತಾರೆ. ಅಂಜಲಿ ಎಚ್ಚರ ಆದವ್ವ, ಒಂದು ಗಳಿಗೆಯಲ್ಲಿಯೇ ನಮ್ಮನ್ನು ಹೆದರಿಸಿಬಿಟ್ಟೆಯಲ್ಲವ್ವ ಎನ್ನುತ್ತಾರೆ ಕಮಲಮ್ಮ. ಬದ್ರಿ ರತ್ನಿಗೆ ಅಂಜಲಿ ಎಚ್ಚರವಾದದ್ದನ್ನು ನೋಡಿ ಹೋದ ಜೀವ ವಾಪಸ್ಸು ಬಂದಂತಾಯಿತು ಇಬ್ಬರಿಗೂ. ಅಂಜಲಿ ಎಲ್ಲರನ್ನು ನೋಡುತ್ತಾ ನಿಧಾನವಾಗಿ ಎದ್ದು ಕೂತು ನಾನಿನ್ನೂ ಸತ್ತಿಲ್ಲವ್ವ ಎನ್ನುತ್ತಾಳೆ.
ಆಂ ನೀನು ಇನ್ನೂ ಸತ್ತಿಲ್ಲ, ತಿರುಗಾ ಹೋಗಿ ಅದೇ ಬಾವಿಗೆ ಬೀಳು ಆಗ ಸಾಯುತ್ತೀಯ ಎಂದು ಕೋಪದಲ್ಲಿ ಹೇಳುತ್ತಾನೆ ಬದ್ರಿ. ಯಾಕೋ ಬದ್ರಿ ಆ ಮಗುವಿಗೆ ರೇಗುತ್ತೀಯಾ, ಮೊದಲೇ ಭಯದಲ್ಲಿದ್ದಾಳೆ ಅವಳು ಎನ್ನುತ್ತಾರೆ ಕಮಲಮ್ಮ. ಇವಳು ಮಾಡುವ ಎಡವಟ್ಟಿಗೆ ರೇಗದೆ ಇನ್ನೇನು ಮಾಡಲಿ, ಒಂದು ಮಾಡು ಎಂದರೆ ಇನ್ನೊಂದು ಮಾಡುತ್ತಾಳೆ ಎಂದು ಕೋಪದಲ್ಲಿ ಹೇಳುತ್ತಾನೆ ಬದ್ರಿ. ಅಂಜಲಿ ಬದ್ರಿಯನ್ನೇ ನೋಡುತ್ತಾ ನಾನೇನು ಮಾಡಿದೆ ಅಂತ ಈ ಮಾವ ಈ ರೀತಿ ಕೂಗಾಡುತ್ತಿದ್ದಾನೆ, ಅವನು ಹೇಳಿದ ರೀತಿಯೇ ಬಾವಿಗೆ ಹಾರಿದ್ದೀನಿ. ಆದರೆ ನಿನ್ನೆ ಈ ಬಾವಿಯಲ್ಲಿ ನೀರು ಕಡಿಮೆ ಇತ್ತು ಅಲ್ಲವಾ, ಈಗ ಹೇಗೆ ಜಾಸ್ತಿಯಾಯಿತು ಎಂದು ಯೋಚಿಸುತ್ತಿರುತ್ತಾಳೆ. ಅವಳ ಮುಖಭಾವವನ್ನು ನೋಡಿ ಅರ್ಥ ಮಾಡಿಕೊಂಡ ರತ್ನಿ ಅಂಜಲಿಯ ಕಿವಿ ಬಳಿ ಬಾಗಿ, ಅಂಜಲಿ ನೀನು ಬದ್ರಿಯ ತೋಟದ ಬಾವಿಗೆ ಹಾರು ಎಂದರೆ ಪಕ್ಕದ ತೋಟದ ಬಾವಿಗೆ ಹಾರಿದ್ದೀಯಾ ಎನ್ನುತ್ತಾಳೆ. ಅಂಜಲಿ ಸುತ್ತ ನೋಡುತ್ತಾ ಅಯ್ಯೋ ಎಂಥ ಎಡವಟ್ಟು ಮಾಡಿಕೊಂಡಿದ್ದೀನಿ ಎಂದು ಮುಖ ಸಪ್ಪೆ ಮಾಡಿಕೊಳ್ಳುತ್ತಾಳೆ. ಬದ್ರಿ ಇಲ್ಲಿ ಮಾತು ಬೇಡ, ಅಂಜಲಿಯನ್ನು ಮನೆಗೆ ಕರೆದುಕೊಂಡು ಹೋಗು, ಅವಳು ತುಂಬಾ ಹೆದರಿದ್ದಾಳೆ ಎನ್ನುತ್ತಾಳೆ ರತ್ನಿ. ಕಮಲಮ್ಮ ಕೂಡ ರತ್ನಿ ಹೇಳಿದಂತೆ ಹೇಳುತ್ತಾರೆ. ಬದ್ರಿಗೂ ಅಂಜಲಿಯ ಭಯದ ಮುಖವನ್ನು ನೋಡಿ ಅದೇ ಸರಿ ಅನ್ನಿಸಿತು. ಆಯ್ತು ಅಮ್ಮ, ನೀನು ಇಲ್ಲೇ ಇರು, ನಾನು ಅಂಜಲಿಯನ್ನು ಮನೆಗೆ ಬಿಟ್ಟು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾನೆ ಬದ್ರಿ. ಬದ್ರಿ ನೀನು ಅತ್ತೆಯ ಬಗ್ಗೆ ಏನೂ ತಲೆ ಕೆಡಿಸಿಕೊಳ್ಳಬೇಡ, ನಾನು ಗಾಡಿ ತಂದಿದ್ದೇನೆ, ನಾನು ಕರೆದುಕೊಂಡು ಬರುತ್ತೇನೆ, ನೀನು ಅಂಜಲಿಯನ್ನು ಕರೆದುಕೊಂಡು ಹೋಗು ಎನ್ನುತ್ತಾಳೆ ರತ್ನಿ.
ಕಮಲಮ್ಮ ರತ್ನಿಯನ್ನು ಕೋಪದಿಂದ ನೋಡುತ್ತಾರೆ. ಬದ್ರಿ ಇವರದ್ದು ಯಾವಾಗಲೂ ಇದ್ದಿದ್ದೇ ಎಂದು ಆಯ್ತು ರತ್ನಿ ಎಂದು ತಲೆ ಆಡಿಸಿ ಅಂಜಲಿಯನ್ನು ಕರೆದುಕೊಂಡು ಹೋಗುತ್ತಾನೆ. ಅಂಜಲಿ ಬದ್ರಿ ಹೋದ ನಂತರ ಕಮಲಮ್ಮ ಹೊರಡಲು ನೋಡುತ್ತಾರೆ. ಏನ್ ಕಮಲಿ, ಇವತ್ತು ನನ್ನ ಮೇಲೆ ಜಗಳವಾಡದೆ ಹೋಗುತ್ತಿದ್ದೀಯಲ್ಲ ಎಂದು ಕೇಳುತ್ತಾಳೆ ರತ್ನಿ. ಏನೇ ನನ್ನನ್ನೇ ಕಮಲಿ ಎಂದು ಹೆಸರು ಇಟ್ಟು ಕರೆಯುತ್ತೀಯಾ, ಏನೋ ಸರಿಯಾದ ಸಮಯಕ್ಕೆ ಬಂದು ನನ್ನ ಸೊಸೆಯ ಪ್ರಾಣವನ್ನು ಉಳಿಸಿದ್ದೀಯಾ ಎಂದು ಸುಮ್ಮನೆ ಹೋಗುತ್ತಿದ್ದರೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರುತ್ತೀಯಾ ಎನ್ನುತ್ತಾರೆ ಕಮಲಮ್ಮ. ಆಯ್ತು ಬಿಡು ಅತ್ತೆ, ನನಗೂ ಇವತ್ತು ನಿನ್ನ ಜೊತೆ ಜಗಳವಾಡಲು ಮೂಡಿಲ್ಲ, ಬಾ ನಿನ್ನ ಮನೆಗೆ ಡ್ರಾಪ್ ಮಾಡುತ್ತೇನೆ ಎನ್ನುತ್ತಾಳೆ ರತ್ನಿ.
ಅತ್ತೆ ಗಿತ್ತೆ ಎಂದು ಕರೆದರೆ ಮುಖ ಊದಿಸಿ ಬಿಡುತ್ತೇನೆ ಎನ್ನುತ್ತಾರೆ ಕಮಲಮ್ಮ. ಅಯ್ಯೋ ಶಿವನೇ, ಕಮಲಿ ಎಂದು ಕರೆದರೂ ಬೈಯುತ್ತೀಯ, ಅತ್ತೆ ಎಂದು ಕರೆದರೂ ಬೈಯುತ್ತೀಯ, ಇನ್ನೇನು ಅಂತ ಕರೆಯಲಿ ನಾನು ನಿನ್ನನ್ನು ಎನ್ನುತ್ತಾಳೆ ರತ್ನಿ. ನೀನು ನನ್ನನ್ನು ಮಾತನಾಡಿಸದೇ ಇದ್ದರೆ ಅಷ್ಟೇ ಸಾಕು ನನಗೆ ಎನ್ನುತ್ತಾಳೆ ಕಮಲಮ್ಮ. ಸರಿ ಆಯ್ತು, ಮಾತನಾಡಿಸುವುದಿಲ್ಲ, ಬಾ ಈಗ ನಿನ್ನನ್ನು ಡ್ರಾಪ್ ಮಾಡುತ್ತೇನೆ ಎನ್ನುತ್ತಾಳೆ ರತ್ನಿ. ನೀನೇನು ನನಗೆ ಡ್ರಾಪ್ ಮಾಡುವುದು ಬೇಡ, ನನಗೆ ಇನ್ನೂ ಶಕ್ತಿ ಇದೆ, ನನ್ನ ಮನೆಗೆ ನಾನು ನಡೆದುಕೊಂಡೇ ಹೋಗುತ್ತೇನೆ ಎನ್ನುತ್ತಾಳೆ ಕಮಲಮ್ಮ. ನೋಡು, ಈಗ ಬಂದು ನನ್ನ ಗಾಡಿಯಲ್ಲಿ ಕೂರಲಿಲ್ಲವೆಂದರೆ ಇಲ್ಲಿ ನಡೆದ ವಿಚಾರವನ್ನು ನಾಳೆ ಎಲ್ಲರ ಮುಂದೆ ಟಾಮ್ ಟಾಮ್ ಮಾಡುತ್ತೇನೆ ಎಂದು ಕಮಲಮ್ಮನನ್ನು ಹೆದರಿಸುತ್ತಾಳೆ ರತ್ನಿ.
ಅಯ್ಯೋ ಹಾಳಾದವಳೇ, ನೀನು ಆ ರೀತಿ ಮಾಡಿದ್ರೂ ಮಾಡುತ್ತೀಯಾ, ನಡಿ ನಿನ್ನ ಗಾಡಿಯಲ್ಲೇ ಬರುತ್ತೇನೆ ಎಂದು ಮುಖ ಗಂಟಿಕ್ಕುಕೊಂಡೇ ರತ್ನಿಯ ಜೊತೆ ಹೋಗುತ್ತಾರೆ ಕಮಲಮ್ಮ. ಹಾಗೆ ಬಾ ದಾರಿಗೆ, ಒಳ್ಳೆ ಮಾತಿನಲ್ಲಿ ಹೇಳಿದರೆ ಎಲ್ಲಿ ಕೇಳುತ್ತೀಯ ನೀನು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ನಗುತ್ತಾ ಹೋಗುತ್ತಾಳೆ ರತ್ನಿ. ರತ್ನಿ ನಗುತ್ತಾ ಕಮಲಮ್ಮನನ್ನು ಕರೆದುಕೊಂಡು ಅವರ ಮನೆಗೆ ಹೋಗುತ್ತಾಳೆ. ಬದ್ರಿಯ ಹಿಂದೆಯೇ ಕಮಲಿ ಕೂಡ ಗಾಡಿ ಓಡಿಸಿಕೊಂಡೇ ಹೋಗುತ್ತಾಳೆ. ಬದ್ರಿ ಅಂಜಲಿ ಇಳಿದು ಮನೆಯ ಒಳಗೆ ಹೋಗುತ್ತಿದ್ದಂತೆಯೇ ರತ್ನಿ ಕೂಡ ಬರುತ್ತಾಳೆ. ರತ್ನಿಯ ಗಾಡಿಯಿಂದ ಇಳಿದ ಕಮಲಮ್ಮ ಅಯ್ಯೋ ಹಾಳಾದವಳೇ, ನಿನ್ನ ಗಾಡಿಯಲ್ಲಿ ಯಾರಾದರೂ ಕೂರುವುದಕ್ಕೆ ಆಗುತ್ತದಾ, ಅಷ್ಟೊಂದು ವೇಗವಾಗಿ ಓಡಿಸಿಕೊಂಡು ಬರುತ್ತೀಯಲ್ಲ, ನನಗೆ ಗೊತ್ತು ಕಣೇ ನಾನು ಕೆಳಗೆ ಬಿದ್ದು ನಡ ಮುರಿಯಲಿ ಎಂದೇ ನೀನು ಅಷ್ಟು ಸ್ಪೀಡಾಗಿ ಗಾಡಿ ಓಡಿಸಿಕೊಂಡು ಬಂದೆ ಎಂದು ಎಂದು ಕಮಲಮ್ಮ ರತ್ನಿಯನ್ನು ಬೈಯುತ್ತಾ ತನ್ನ ಮನೆಯ ಒಳಗೆ ಹೋಗುತ್ತಾರೆ. ರತ್ನಿ ಕಮಲಮ್ಮನ ಮಾತಿಗೆ ತಲೆಕೆಡಿಸಿಕೊಳ್ಳದೆ ತನ್ನ ತನ್ನ ಪಾಡಿಗೆ ತಾನು ತನ್ನ ಮನೆಗೆ ಹೊರಡುತ್ತಾಳೆ. ಅವಳಿಗೂ ಗೊತ್ತು ನನ್ನನ್ನು ಕಮಲಮ್ಮ ಅವರ ಮನೆಗೆ ಸೇರಿಸುವುದಿಲ್ಲ ಎಂದು. ಒಳಗೆ ಬಂದ ಕಮಲಮ್ಮ ಅಂಜಲಿಗೆ ತಾನು ಪ್ರತಿ ಸಾರಿ ಹಬ್ಬಕ್ಕೆ ಎಂದು ತರುವ ಬಟ್ಟೆಯನ್ನು ಅವಳ ಕೈಗೆ ಕೊಟ್ಟು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಬಾ ಎಂದು ಹೇಳಿ ಅವಳಿಗೆ ತಿನ್ನಲು ಏನಾದರೂ ಮಾಡೋಣ ಎಂದು ಅಡುಗೆ ಮನೆ ಕಡೆ ಹೋಗುತ್ತಾರೆ. ಅಂಜಲಿ ಕಮಲಮ್ಮ ಹೇಳಿದ ರೀತಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಬರುತ್ತಾಳೆ. ಕಮಲಮ್ಮ ಅಂಜಲಿಗೆ ಬಿಸಿ ಬಿಸಿ ಬೋಂಡ ಮತ್ತು ಕಾಫಿಯನ್ನು ಕೊಡುತ್ತಾರೆ. ನಂತರ ಬದ್ರಿ ಕೂಡ ಸ್ನಾನ ಮಾಡಿಕೊಂಡು ಬಂದು ಕಮಲಮ್ಮ ಕೊಟ್ಟ ಕಾಫಿ ಮತ್ತು ಬಜ್ಜಿಯನ್ನು ತಿನ್ನುತ್ತಾ ಕೂರುತ್ತಾನೆ. ಅಂಜಲಿ ಏನೂ ತಿನ್ನದೆ ಕುಡಿಯದೆ ಸುಮ್ಮನೆ ಕೂತಿರುತ್ತಾಳೆ. ಕಮಲಮ್ಮ ಅಂಜಲಿಯ ಸಪ್ಪೆ ಮುಖ ನೋಡಿ ಮಾತು ಶುರು ಮಾಡುತ್ತಾರೆ. ಯಾಕೆ ಮಗಳೇ, ಸಾಯುವಂತದ್ದು ಏನಾಗಿತ್ತು ನಿನಗೆ, ಬಾವಿಯಲ್ಲಿ ಹಾರಲು ಹೋಗಿದ್ದೀಯಲ್ಲ ಆ ಕ್ಷಣ ನನ್ನ ತಮ್ಮ ನಿನಗೆ ನೆನಪು ಬರಲಿಲ್ಲವಾ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ಕಣ್ಣು ತುಂಬಿಕೊಂಡು ಅತ್ತೆ ಅದು ಅದು ಎಂದು ಹೇಳುತ್ತಿರುವಾಗಲೇ ಮಧ್ಯೆ ಮಾತನಾಡಿದ ಬದ್ರಿ ಅವ್ವ ಅವಳು ಇನ್ನೂ ಭಯದಲ್ಲೇ ಇದ್ದಾಳೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಇವತ್ತು ಅಂಜಲಿ ಇಲ್ಲೇ ಇರುತ್ತಾಳೆ, ಆಮೇಲೆ ಮಾತನಾಡುವಂತೆ, ನಾನು ಮಾವನಿಗೆ ಫೋನ್ ಮಾಡಿ ಅಂಜಲಿ ಇಲ್ಲಿ ಇರುವುದಾಗಿ ಹೇಳುತ್ತೇನೆ, ಅದೇನು ಕೆಲಸ ನೋಡು ಎನ್ನುತ್ತಾನೆ ಬದ್ರಿ.
ನೀನು ಹೇಳುವುದು ಸರಿಯಿದೆ ಅಂಜಲಿ, ನೀನು ಹೋಗವ್ವ ಸ್ವಲ್ಪ ಹೊತ್ತು ಮಲಗಿ ಸುಧಾರಿಸ್ಕೊ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಕಮಲಮ್ಮ ಕೊಟ್ಟಿಗೆಯ ಕೆಲಸವನ್ನು ಮಾಡಲು ಎದ್ದು ಹೋಗುತ್ತಾರೆ. ಕಮಲಮ್ಮ ಎದ್ದು ಹೋದುದನ್ನು ನೋಡಿದ ಬದ್ರಿ ಈಗ ಅಂಜಲಿಗೆ ಕ್ಲಾಸ್ ತೆಗೆದುಕೊಳ್ಳುತ್ತಾನೆ. ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ಲ ಲದ್ದಿ ಇಟ್ಟುಕೊಂಡಿದ್ದೀಯಾ, ನಮ್ಮ ಬಾವಿಗೆ ಬೀಳು ಎಂದರೆ ಪಕ್ಕದ ತೋಟದ ಬಾವಿಗೆ ಹೋಗಿ ಬಿದ್ದಿದ್ದೀಯಲ್ಲ ಎಂದು ರೇಗುತ್ತಾನೆ ಬದ್ರಿ. ಏ ಬದ್ರಿ ಮಾವ, ಎರಡೂ ತೋಟ ನೋಡಲು ಒಂದೇ ರೀತಿ ಇತ್ತು, ನನಗೇಗೆ ಗೊತ್ತಾಗಬೇಕು ಅದು ನಿನ್ನ ತೋಟ ಅಲ್ಲ ಪಕ್ಕದ ತೋಟ ಎಂದು ಎಂದು ಹೇಳುತ್ತಾಳೆ ಅಂಜಲಿ.
ಇನ್ನೇನು ಗೊತ್ತಾಗುತ್ತದೆ ನಿನಗೆ? ಒಂದು ಸಾರಿ ಒಂದು ಜಾಗ ನೋಡಿದರೆ ಆ ಜಾಗದ ಬಗ್ಗೆ ಗುರುತು ಹಿಡಿಯುವುದಕ್ಕೆ ಆಗುವುದಿಲ್ಲವಾ ನಿನಗೆ? ನನ್ನ ತೋಟಕ್ಕೂ ಆ ತೋಟಕ್ಕೂ ತುಂಬಾ ವ್ಯತ್ಯಾಸವಿದೆ ಎಂದು ಮತ್ತೆ ರೇಗುತ್ತಾನೆ ಬದ್ರಿ. ಹೌದಾ, ನನಗೆ ಏನೂ ವ್ಯತ್ಯಾಸ ಗೊತ್ತಾಗಲಿಲ್ಲವಲ್ಲ ಎನ್ನುತ್ತಾಳೆ ಅಂಜಲಿ. ನಿನ್ನಂಥ ದಡ್ಡಿಯನ್ನು ಅದೇಗೆ ಪ್ರೀತಿಸಿದ ಆ ಸಿದ್ಧಾರ್ಥ್ ಎಂದು ಕೇಳುತ್ತಾನೆ ಬದ್ರಿ. ನೀನು ಅವರನ್ನೇ ಕೇಳು, ನನ್ನನ್ನು ಯಾಕೆ ಕೇಳುತ್ತೀಯಾ ಎಂದು ಮುಖ ಊದಿಸಿಕೊಂಡು ಕೂರುತ್ತಾಳೆ ಅಂಜಲಿ. ಏನಾದರೂ ಹೇಳಿದರೆ ಈ ರೀತಿ ಮುಖ ಊದಿಸಿಕೊಂಡು ಕೂರುವುದೊಂದು ಮಾತ್ರ ಕಲಿತಿದ್ದೀಯಾ ನೀನು ಎನ್ನುತ್ತಾನೆ ಬದ್ರಿ. ಅಂಜಲಿ ಏನೂ ಮಾತನಾಡದೆ ಮುಖ ಊದಿಸಿಕೊಂಡೇ ಕೂತಿರುತ್ತಾಳೆ. ಅಂಜಲಿಯನ್ನು ನೋಡಿದ ಬದ್ರಿಗೆ ಪಾಪ ಅನ್ನಿಸಿತು. ರತ್ನಿ ನಿನ್ನನ್ನು ನೋಡುವುದು ಸ್ವಲ್ಪ ತಡವಾಗಿದ್ದರೂ ಎಷ್ಟು ಕಷ್ಟವಾಗುತ್ತಿತ್ತು ಗೊತ್ತಾ? ನನ್ನನ್ನು ನಂಬಿ ಸಿದ್ಧಾರ್ಥ್ ನಿನ್ನನ್ನು ಈ ನಾಟಕವಾಡಲು ಇಲ್ಲಿಗೆ ಕಳುಹಿಸಿದ್ದಾನೆ. ಇವತ್ತು ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ನಾನು ಅವನಿಗೆ ಮುಖ ತೋರಿಸುವುದಕ್ಕೆ ಆಗುತ್ತಿತ್ತಾ ಎಂದು ಮೃದು ಧ್ವನಿಯಲ್ಲಿ ಹೇಳುತ್ತಾನೆ ಬದ್ರಿ. ಮಾವ, ಏನು ಗೊತ್ತಾ, ನಾನು ನೀರಿನಲ್ಲಿ ಮುಳುಗುತ್ತಿದ್ದಾಗ ನನ್ನ ಅಪ್ಪ, ಅಮ್ಮ, ಸಿದ್ಧಾರ್ಥ್ ಸರ್, ರಮೇಶಣ್ಣ, ಚಂಚಲ, ನೀನು, ರತ್ನಿ ಎಲ್ಲರೂ ಕಣ್ಣು ಮುಂದೆ ಬಂದು ಹೋದರು ಗೊತ್ತಾ? ಎಷ್ಟೊಂದು ಭಯವಾಗಿತ್ತು ಗೊತ್ತಾ? ನಾನು ಕೆಳಗೆ ಮುಳುಗಿ ಮೇಲೆ ಬಂದಾಗ ರತ್ನಿ ಬಾವಿಗೆ ಹಾರುತ್ತಿದ್ದುದನ್ನು ನೋಡಿದೆ ಅಷ್ಟೇ ನನಗೆ ನೆನಪಿರುವುದು ಎನ್ನುತ್ತಾಳೆ ಅಂಜಲಿ.
ಹೌದು ಅಂಜಲಿ, ನಿನ್ನನ್ನು ಮೊದಲು ನೋಡಿದ್ದು ರತ್ನಿಯೇ. ಅದಕ್ಕೆ ಅವಳೇ ಬೇಗ ಬಂದು ನಿನ್ನನ್ನು ಕಾಪಾಡಿದಳು. ನೀನು ನಮ್ಮ ಪ್ಲಾನಿನಂತೆ ನಮ್ಮ ತೋಟದ ಬಾವಿಯಲ್ಲಿಯೇ ಬಿದ್ದಿದ್ದೀಯಾ ಎಂದು ನಾನು ನಮ್ಮ ತೋಟದ ಬಾವಿಯನ್ನು ನೋಡುತ್ತಿದ್ದೆ. ಅಮ್ಮ ಕೂಡ ನೀನು ಪಕ್ಕದ ತೋಟದ ಬಾವಿಗೆ ಬಿದ್ದುದನ್ನು ನೋಡಿ ನನಗೆ ಹೇಳಿದರು. ಹೇಗೋ ದೇವರ ದಯೆಯಿಂದ ಏನೂ ಆಗಲಿಲ್ಲ ಅಷ್ಟೇ ಸಾಕು ನನಗೆ ಎನ್ನುತ್ತಾನೆ ಬದ್ರಿ. ಬದ್ರಿ ಮಾವ, ರತ್ನಿ ಸೂಪರ್ ಅಲ್ಲವಾ, ಈಜನ್ನು ಕಲಿತಿದ್ದಾಳೆ ಎನ್ನುತ್ತಾಳೆ ಅಂಜಲಿ. ಬದ್ರಿ ನಕ್ಕು, ಅವಳಿಗೆ ಬರದೇ ಇರುವ ಕೆಲಸ ಯಾವುದು ಅಂಜಲಿ ಎನ್ನುತ್ತಾನೆ. ಬದ್ರಿ ಮಾವ, ಮುಂದೆ ಏನು ಎನ್ನುತ್ತಾಳೆ ಅಂಜಲಿ. ಸದ್ಯಕ್ಕೆ ನಿನ್ನಿಂದ ಇನ್ನು ಯಾವ ಸಾಹಸವನ್ನು ಮಾಡಿಸುವ ಧೈರ್ಯ ನನಗಿಲ್ಲ ತಾಯಿ. ನೀನು ಬರೀ ಮಾತಿನಲ್ಲಿಯೇ ನನ್ನ ಅಮ್ಮನನ್ನು ಒಪ್ಪಿಸಲು ನೋಡು ಅಷ್ಟೇ ಸಾಕು ಎನ್ನುತ್ತಾನೆ ಬದ್ರಿ. ಅಯ್ಯೋ ಬದ್ರಿ ಮಾವ, ನೀರಿನಲ್ಲಿ ಬಿದ್ದ ಭಯಕ್ಕೆ ರತ್ನಿ ನೆನ್ನೆ ಹೇಳಿಕೊಟ್ಟದ್ದೆಲ್ಲ ಮರೆತೇ ಹೋಗಿದೆ. ಎಲ್ಲಿ ನನ್ನ ಮೊಬೈಲ್ ಕೊಡು, ಮತ್ತೆ ಪ್ರಾಕ್ಟೀಸ್ ಮಾಡುತ್ತೇನೆ ಎನ್ನುತ್ತಾಳೆ ಅಂಜಲಿ. ನಿನ್ನನ್ನು ನಂಬಿಕೊಂಡು ನಾವು ಕೂತಿದ್ದೇವಲ್ಲ, ನಮ್ಮದನ್ನು ತೆಗೆದುಕೊಂಡು ನಾವೇ ಹೊಡೆದುಕೊಳ್ಳಬೇಕು ಅಷ್ಟೇ ಎಂದು ಗೊಣಗಿಕೊಂಡು ಅಂಜಲಿಗೆ ಅವಳ ಮೊಬೈಲನ್ನು ಕೊಡುತ್ತಾನೆ ಬದ್ರಿ. ಅಂಜಲಿ ಬದ್ರಿಗೆ ಮೂತಿ ತಿರುಗಿಸಿ ತನ್ನ ಮೊಬೈಲನ್ನು ಆನ್ ಮಾಡುತ್ತಾಳೆ. ಆನ್ ಮಾಡಿದ ಮೊಬೈಲನ್ನು ನೋಡಿದ ಅಂಜಲಿಗೆ ಆಶ್ಚರ್ಯ. ಸಿದ್ಧಾರ್ಥ್ ಕಡೆಯಿಂದ ಮೂವತ್ತು ನಲವತ್ತು ಬಾರಿ ಮಿಸ್ ಕಾಲ್ ಬಂದಿರುತ್ತದೆ.
ಬದ್ರಿ ಮಾವ, ಸಿದ್ಧಾರ್ಥ್ ಸರ್ ಏಕೆ ಇಷ್ಟೊಂದು ಕಾಲ್ ಮಾಡಿದ್ದಾರೆ ನನಗೆ? ಅವರಿಗೆ ಇಲ್ಲಿ ನಡೆದ ವಿಷಯ ಗೊತ್ತಾಗಿ ಬಿಟ್ಟಿತಾ ಹೆಂಗೆ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ಗೆ ನೀನು ಎಂಥ ಎಡವಟ್ಟು ರಾಣಿ ಅಂತ ಮೊದಲೇ ಗೊತ್ತಿತ್ತೇನೋ ಅದಕ್ಕೆ ಇವತ್ತಿನ ನಮ್ಮ ಪ್ಲಾನ್ ಅವನಿಗೆ ಇಷ್ಟವೇ ಇರಲಿಲ್ಲ. ಅದಿಕ್ಕೆ ಬೆಳಿಗ್ಗೆಯಿಂದ ನೂರು ಬಾರಿ ಫೋನ್ ಮಾಡಿ ಅಂಜಲಿ ಹುಷಾರು ಅಂಜಲಿ ಹುಷಾರು ಎಂದು ಹೇಳುತ್ತಾನೆ ಇದ್ದ. ಮೊದಲು ಅವನಿಗೆ ಕಾಲ್ ಮಾಡಿ ಮಾತನಾಡಿ ನಂತರ ನೀನು ಪ್ರಾಕ್ಟೀಸ್ ಶುರು ಮಾಡಿಕೊ ಎಂದು ಹೇಳಿ ಹೊರಗೆ ಹೋಗುತ್ತಾನೆ ಬದ್ರಿ. ಅಂಜಲಿ ಆತಂಕದಿಂದಲೇ ಸಿದ್ಧಾರ್ಥ್ಗೆ ಕಾಲ್ ಮಾಡುತ್ತಾಳೆ. ಒಂದೇ ರಿಂಗಿಗೆ ರಿಸೀವ್ ಮಾಡುತ್ತಾನೆ ಸಿದ್ಧಾರ್ಥ್. ಅಂಜಲಿ ಹಲೋ ಎನ್ನುವುದಕ್ಕಿಂತ ಮುಂಚೆನೇ ಸಿದ್ಧಾರ್ಥ್ ಮಾತು ಶುರು ಮಾಡುತ್ತಾನೆ. ನಿನಗೇನು ತಲೆ ಕೆಟ್ಟಿದೆಯಾ? ಎಷ್ಟೊತ್ತಿಂದ ಕಾಲ್ ಮಾಡುತ್ತಿದ್ದೇನೆ ಗೊತ್ತಾ? ರಿಸೀವ್ ಮಾಡುವುದಕ್ಕೆ ಏನು ನಿನಗೆ ಕಷ್ಟ? ಬದ್ರಿ, ರತ್ನಿಗೂ ಕೂಡ ಕಾಲ್ ಮಾಡುತ್ತಾನೆ ಇದ್ದೇನೆ ಅವರು ಕೂಡ ನನ್ನ ಕಾಲ್ ರಿಸೀವ್ ಮಾಡುತ್ತಿಲ್ಲ. ಇಲ್ಲಿ ನಾನು ಏನೆಂದುಕೊಳ್ಳಬೇಕು? ಅಲ್ಲಿ ಏನಾಗಿದೆಯೋ ಏನೋ ಎಂಬ ಆತಂಕದಲ್ಲಿ ನಾನು ಇಲ್ಲಿ ಒದ್ದಾಡುತ್ತಿದ್ದರೆ ನೀನು ಈಗ ಕಾಲ್ ಮಾಡುತ್ತಿದ್ದೀಯಲ್ಲ, ನಿನಗೆ ಸ್ವಲ್ಪನಾದರೂ ಜವಾಬ್ದಾರಿ ಇದೆಯಾ? ಎಂದು ಒಂದೇ ಸಮನೆ ಅಂಜಲಿಗೆ ರೇಗುತ್ತಿರುತ್ತಾನೆ ಸಿದ್ಧಾರ್ಥ್. ಸರ್ ಯಾಕೆ ಇಷ್ಟು ಕೋಪ? ಮೊದಲು ನನ್ನ ಮಾತು ಕೇಳಿ. ನನಗೆ ನೀವು ಫೋನ್ ಮಾಡಿರುವುದೇ ಗೊತ್ತಿಲ್ಲ. ನಾನು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿದ್ದೆ ಈಗಲೇ ನಾನು ಫೋನ್ ಆನ್ ಮಾಡಿದ್ದು ಎನ್ನುತ್ತಾಳೆ ಅಂಜಲಿ. ಅಂಜಲಿಯ ಧ್ವನಿ ಕೇಳಿ ಸಿದ್ಧಾರ್ಥ್ ಸ್ವಲ್ಪ ಸಮಾಧಾನವಾಗುತ್ತಾನೆ. ನಿನಗೇನು ಆಗಿಲ್ಲ ತಾನೆ? ಬೆಳಿಗ್ಗೆಯಿಂದ ತುಂಬಾ ಸಂಕಟವಾಗುತ್ತಿತ್ತು. ನನ್ನ ಹತ್ತಿರದವರಿಗೆ ಏನೋ ಆಗುತ್ತದೆ ಎಂಬ ಭಯವಾಗುತ್ತಿತ್ತು ನನಗೆ. ನನಗೆ ಬೆಳಿಗ್ಗೆಯಿಂದ ನಿನ್ನದೇ ಯೋಚನೆ ಏನು ಎಡವಟ್ಟು ಮಾಡಿಕೊಂಡಿರುತ್ತೀಯೋ ಎಂಬ ಭಯದಲ್ಲಿ ಅಷ್ಟೊತ್ತಿನಿಂದ ಕಾಲ ಕಳೆಯುತ್ತಿದ್ದೇನೆ. ನಿನ್ನನ್ನು ನೋಡದೆ ನನಗೆ ಇಲ್ಲಿ ಇರುವುದಕ್ಕೆ ಆಗುತ್ತಿಲ್ಲ. ನೀನು ನಾಳೆ ಬೆಂಗಳೂರಿಗೆ ಬಂದು ಬಿಡು. ನಿನ್ನ ಅಪ್ಪ ಅಮ್ಮ ನಿನ್ನ ಅತ್ತೆಯನ್ನು ಮದುವೆಗೆ ಒಪ್ಪಿಸುವುದು ನನ್ನ ಜವಾಬ್ದಾರಿ. ಎನ್ನುತ್ತಾನೆ ಸಿದ್ಧಾರ್ಥ್. ಸರ್ ಪ್ಲೀಸ್ ಇಷ್ಟು ಕಷ್ಟಪಟ್ಟು ಮಾಡಿದ ಪ್ಲಾನ್ ಎಲ್ಲ ವೇಸ್ಟ್ ಆಗುತ್ತದೆ. ಇನ್ನೆರಡು ದಿನ ನನಗೆ ಸಮಯ ಕೊಡಿ. ನಾನು ಅತ್ತೆಯ ಬಳಿ ಮಾತನಾಡಿ ಅವರನ್ನು ಒಪ್ಪಿಸುತ್ತೇನೆ ಎನ್ನುತ್ತಾಳೆ ಅಂಜಲಿ. ಪ್ಲೀಸ್ ಮುದ್ದು, ಯಾಕೋ ನಿನ್ನನ್ನು ನೋಡಬೇಕೆಂದು ತುಂಬಾ ಅನ್ನಿಸುತ್ತಿದೆ. ಇದೆಲ್ಲವನ್ನು ಬಿಟ್ಟು ಬಂದು ಬಿಡು ನನ್ನ ಬಳಿ ಎನ್ನುತ್ತಾನೆ ಸಿದ್ಧಾರ್ಥ್. ಸರ್ ಪ್ಲೀಸ್ ಎರಡು ದಿನ ಮಾತ್ರ ಅವಕಾಶ ಕೊಡಿ. ಕಮಲ ಅತ್ತೆಯನ್ನು ಒಂದು ಹಂತಕ್ಕೆ ಒಪ್ಪಿಸಿರುತ್ತೇನೆ. ನಂತರ ನೀವು ಬಂದು ಮಾತನಾಡುವರಂತೆ ಎನ್ನುತ್ತಾಳೆ ಅಂಜಲಿ. ಒಲ್ಲದ ಮನಸ್ಸಿನಲ್ಲಿ ಸಿದ್ಧಾರ್ಥ್ ಒಪ್ಪಿಕೊಳ್ಳುತ್ತಾನೆ. ಸರಿ ನೀನು ಇಷ್ಟು ಹೇಳುತ್ತಿದ್ದೀಯಾ ಎಂದರೆ ನಿನಗೆ ಎರಡು ದಿನ ಮಾತ್ರ ಟೈಮ್ ಕೊಡುತ್ತೇನೆ. ನಾನು ಫೋನ್ ಮಾಡಿದಾಗ ನೀನು ರಿಸೀವ್ ಮಾಡಲಿಲ್ಲವೆಂದರೆ ಆ ಕ್ಷಣವೇ ನಾನು ನಿನ್ನ ಊರಿಗೆ ಬರುತ್ತಿರುತ್ತೇನೆ ಎನ್ನುತ್ತಾನೆ ಸಿದ್ಧಾರ್ಥ್. ಸರಿ ನಿಮ್ಮ ಎಲ್ಲ ಕಾಲ್ಗಳನ್ನು ರಿಸೀವ್ ಮಾಡುತ್ತೇನೆ. ಈಗ ಹೇಳಿ ಬೆಳಿಗ್ಗೆಯಿಂದ ನನ್ನ ಯೋಚನೆಯಲ್ಲಿಯೇ ಇದ್ದೀರಾ ಇಲ್ಲ ಊಟ ಮಾಡಿದ್ದೀರಾ ಎಂದು ಕೇಳುತ್ತಾಳೆ ಅಂಜಲಿ.
ಬೆಳಗಿನಿಂದ ನಿನ್ನದೇ ಯೋಚನೆಯಲ್ಲಿ ನಾನು ಇನ್ನೂ ಊಟ ಮಾಡಿಲ್ಲ. ಈಗ ತುಂಬಾ ಹೊಟ್ಟೆ ಹಸಿಯುತ್ತಿದೆ ಎನ್ನುತ್ತಾನೆ ಸಿದ್ಧಾರ್ಥ್. ಸರ್ ಟೈಮ್ ಎಷ್ಟು ಗೊತ್ತಾ, ಮೊದಲು ಊಟ ಮಾಡಿ ಎಂದು ರೇಗುತ್ತಾಳೆ ಅಂಜಲಿ. ಆಯ್ತು ತಾಯಿ, ಊಟ ಮಾಡುತ್ತೇನೆ, ಯಾಕೆ ರೇಗುತ್ತೀಯಾ ಎನ್ನುತ್ತಾನೆ ಸಿದ್ಧಾರ್ಥ್. ಸರಿ ಸರ್, ನೀವು ಊಟ ಮಾಡಿ, ನಾನು ಆಮೇಲೆ ಕಾಲ್ ಮಾಡುತ್ತೇನೆ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಸರಿ ಎಂದು ಕಾಲ್ ಕಟ್ ಮಾಡುತ್ತಾನೆ. ಅಂಜಲಿ ಸಿದ್ಧಾರ್ಥ್ ಫೋಟೋವನ್ನು ನೋಡುತ್ತಾ, ನಾನು ನೀರಿಗೆ ಬಿದ್ದು ಉಸಿರು ಕಟ್ಟಿ ಸಾಯುತ್ತೇನೆ ಎನ್ನುವಂತಾದಾಗ ನನ್ನ ಕಣ್ಣ ಮುಂದೆ ಮೊದಲು ಬಂದಿದ್ದು ನೀವೇ ಸರ್. ನನ್ನ ಅಪ್ಪ ಅಮ್ಮನಿಗಿಂತ ನಿಮ್ಮನ್ನು ತುಂಬಾ ಹಚ್ಚಿಕೊಂಡು ಬಿಟ್ಟಿದ್ದೇನೆ ಅನ್ನಿಸುತ್ತಿದೆ. Sorry, for the first time ನಾನು ನಿಮಗೆ ಇವತ್ತು ಸುಳ್ಳು ಹೇಳಿದ್ದೇನೆ. ಏಕೆಂದರೆ ಇವತ್ತು ನಡೆದ ವಿಚಾರವನ್ನು ನಿಮಗೆ ಹೇಳುವಷ್ಟು ಧೈರ್ಯ ನನಗಿಲ್ಲ. ಏಕೆಂದರೆ ಈ ವಿಷಯವನ್ನು ಕೇಳಿದರೆ ನನಗಿಂತ ಹೆಚ್ಚು ಹೆದರುವುದು ನೀವು ಎಂದು ನನಗೆ ಗೊತ್ತು. ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಿ ಎಂದು ನನಗೆ ಗೊತ್ತು. ನಿಮಗೆ ನೋವು ಕೊಡಲು ನನಗೆ ಇಷ್ಟ ಇಲ್ಲ ಎಂದು ಮೊಬೈಲ್ನಲ್ಲಿ ಸಿದ್ಧಾರ್ಥ್ ಫೋಟೋವನ್ನೇ ನೋಡುತ್ತಾ ನಿದ್ರೆಗೆ ಜಾರುತ್ತಾಳೆ ಅಂಜಲಿ. ಸ್ವಲ್ಪ ಸಮಯದ ನಂತರ ಬದ್ರಿ ಕೂಡ ಸಿದ್ಧಾರ್ಥ್ಗೆ ಕಾಲ್ ಮಾಡಿ ಸಹಜವಾಗೇ ಮಾತನಾಡಿರುತ್ತಾನೆ. ತೋಟದ ಬಳಿ ನಡೆದ ಯಾವ ವಿಚಾರವನ್ನು ಬದ್ರಿ ಸಿದ್ಧಾರ್ಥ್ಗೆ ಹೇಳಲು ಹೋಗಲಿಲ್ಲ. ವಿಷಯ ಕೇಳಿದರೆ ಸಿದ್ಧಾರ್ಥ್ ಗಾಬರಿಯಾಗುತ್ತಾನೆ, ನಿಧಾನವಾಗಿ ಹೇಳಿದರಾಯಿತು ಎಂದು ಸುಮ್ಮನಾಗುತ್ತಾನೆ. ಆದರೆ ರತ್ನಿ ಮಾತ್ರ ಸಿದ್ಧಾರ್ಥ್ಗೆ ಫೋನ್ ಮಾಡಲು ಹೋಗಲಿಲ್ಲ. ಕಾರಣ ಇಷ್ಟೇ, ಎಲ್ಲಿ ಸಿದ್ಧಾರ್ಥ್ಗೆ ಇವತ್ತಿನ ಅಂಜಲಿಯ ಎಡವಟ್ಟು ಕೆಲಸವನ್ನು ಹೇಳಿ ಅವನಿಗೆ ಭಯ ಪಡಿಸುತ್ತೇನೋ ಎಂದು. ಅವಳಿಗೆ ಅವಳ ಮೇಲೆ ನಂಬಿಕೆ ಇಲ್ಲ. ಎಲ್ಲಿ ಮಾತಿನ ಭರದಲ್ಲಿ ವಿಷಯವನ್ನು ತಿಳಿಸಿ ಬಿಡುತ್ತೇನೆ ಎಂಬ ಎಂದು ಸಿದ್ಧಾರ್ಥ್ ರತ್ನಿಗೆ ಎಷ್ಟೇ ಕಾಲ್ ಮಾಡಿದರೂ ಅವಳು ರಿಸೀವ್ ಮಾಡಿ ಮಾತನಾಡಲು ಹೋಗಲಿಲ್ಲ. ಇತ್ತ ಕಮಲಮ್ಮ ಅಂಜಲಿಯ ಬಳಿ ಏನೂ ವಿಚಾರಿಸಲು ಹೋಗಲಿಲ್ಲ. ಅವರ ಮನದ ಮೂಲೆಯಲ್ಲಿ ಭಯ ಒಂದು ಕಾಡುತ್ತಿತ್ತು. ಎಲ್ಲಿ ಆ ಭಯ ನಿಜವಾಗಿ ಬಿಡುವುದು ಎಂದು ಅಂಜಲಿಯನ್ನು ಅವರು ಅವತ್ತಿನ ದಿನ ಮಾತನಾಡಿಸಲು ಹೋಗಲಿಲ್ಲ. ಆ ದಿನವನ್ನು ಮೌನದಲ್ಲೇ ಕಳೆಯುತ್ತಾರೆ. ಅಂಜಲಿ ನಾಳೆ ಅತ್ತೆಯ ಬಳಿ ಹೇಗೆ ಮಾತನಾಡುವುದು ಎಂದು ಯೋಚನೆ ಮಾಡುತ್ತಾ ಅವತ್ತಿನ ದಿನವನ್ನು ಕಳೆಯುತ್ತಾಳೆ. ಮಾರನೇ ದಿನ ಬದ್ರಿಯ ಮನೆಯಲ್ಲಿ ದಿನಚರಿ ಶುರುವಾಗುತ್ತದೆ. ಬೆಳಿಗ್ಗೆ ಒಂಬತ್ತಾದರೂ ಅಂಜಲಿ ರೂಮು ಬಿಟ್ಟು ಹೊರಗೆ ಬಂದೇ ಇರುವುದಿಲ್ಲ. ಕಮಲಮ್ಮ ಇನ್ನೂ ಸ್ವಲ್ಪ ಹೊತ್ತು ಮಲಗಲಿ ಎಂದು ಅಂಜಲಿಯನ್ನು ಏಳಿಸಲು ಹೋಗಲಿಲ್ಲ. ಗಂಟೆ ಹತ್ತಾದರೂ ಅಂಜಲಿ ರೂಮಿನಿಂದ ಹೊರಗೆ ಬರದದ್ದನ್ನು ನೋಡಿದ ಕಮಲಮ್ಮ ಅಂಜಲಿ ಎಬ್ಬಿಸಲು ರೂಮಿಗೆ ಹೋಗುತ್ತಾರೆ. ಅಂಜಲಿ ರೂಮಿನ ಮಂಚದ ಮೇಲೆ ತನ್ನ ಎರಡೂ ಮಂಡಿಯಲ್ಲಿ ತನ್ನ ಮುಖವನ್ನು ಮುಚ್ಚಿಕೊಂಡು ಗುಬ್ಬಚ್ಚಿಯ ಹಾಗೆ ಕೂತಿರುತ್ತಾಳೆ. ಕಮಲಮ್ಮನಿಗೆ ಆ ರೀತಿ ಅಂಜಲಿಯನ್ನು ನೋಡಿ ಸಂಕಟವಾಗುತ್ತದೆ. ಎಷ್ಟೇ ಆದರೂ ಚಿಕ್ಕ ವಯಸ್ಸಿನಿಂದ ಎತ್ತಿ ಆಡಿಸಿದ ಕೂಸು ಎಂದು ಅವರಿಗೆ ಅಂಜಲಿಯ ಮೇಲೆ ಪ್ರೀತಿ ಜಾಸ್ತಿ. ಅಂಜಲಿಯ ಬಳಿ ಹೋಗಿ ಅವಳ ತಲೆಯನ್ನು ಸವರುತ್ತಾ, ಯಾಕೆ ಸೊಸೆ ಮಗಳೇ ಈ ರೀತಿ ಕೂತಿದ್ದೀಯಾ? ಬಾ ಊಟ ಮಾಡುವಂತೆ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ತಲೆ ಎತ್ತಿ ಕಮಲಮ್ಮನವರನ್ನು ನೋಡುತ್ತಾ, ನನಗೆ ಹಸಿವಿಲ್ಲ ಅತ್ತೆ, ನನಗೆ ಊಟ ಬೇಡ ಎನ್ನುತ್ತಾಳೆ.
ಗಂಟೆ ಹತ್ತಾಗಿದೆ ಅಂಜಲಿ, ಇನ್ನೂ ಹಸಿವಿಲ್ಲ ಎನ್ನುತ್ತೀಯಲ್ಲ. ನಿನ್ನೆ ರಾತ್ರಿ ಕೂಡ ನೀನು ಸರಿಯಾಗಿ ಊಟ ಮಾಡಿಲ್ಲ. ಬಾ ಮೊದಲು ಊಟ ಮಾಡುವಂತೆ ಎನ್ನುತ್ತಾರೆ ಕಮಲಮ್ಮ. ಅತ್ತೆ ಪ್ಲೀಸ್ ನನ್ನನ್ನು ಬಲವಂತ ಮಾಡಬೇಡಿ, ನನಗೆ ಹಸಿವಿಲ್ಲ, ನನಗೆ ಊಟ ಬೇಡ ಎಂದು ಮತ್ತೆ ಹೇಳುತ್ತಾಳೆ ಅಂಜಲಿ. ಯಾಕೆ ಅಂಜಲಿ ಹಸಿವಿಲ್ಲ? ನಿನಗೆ ಹಸಿವನ್ನು ನೀಗಿಸುವಂತಹ ಸಂಕಟ ನಿನ್ನಲ್ಲಿ ಏನಿದೆ? ನಿನ್ನೆ ಯಾಕೆ ಆ ಕೆಟ್ಟ ನಿರ್ಧಾರವನ್ನು ನೀನು ತೆಗೆದುಕೊಂಡಿದ್ದೆ? ಎಷ್ಟು ಕಷ್ಟ ಬಂದರೂ ಸಾಯುವ ನಿರ್ಧಾರವನ್ನು ಯಾರೂ ತೆಗೆದುಕೊಳ್ಳಬಾರದು. ಕಷ್ಟಪಟ್ಟು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕು. ಎಲ್ಲದಕ್ಕೂ ಸಾವೇ ಪರಿಹಾರ ಅಲ್ಲ ಮಗಳೇ. ಹೇಳು, ಸಾಯುವ ಯೋಚನೆಯನ್ನು ಮಾಡುವಂಥದ್ದು ಏನಾಗಿದೆ ನಿನಗೆ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ಏನು ಮಾತನಾಡದೆ ಸುಮ್ಮನೆ ಗೋಡೆಯನ್ನು ನೋಡುತ್ತಾ ಕೂತಿರುತ್ತಾಳೆ. ಯಾಕೆ ಅಂಜಲಿ, ನನ್ನ ಬಳಿ ಹೇಳಿಕೊಳ್ಳುವುದಕ್ಕೆ ನಿನಗೆ ಇಷ್ಟವಿಲ್ಲವಾ ಎನ್ನುತ್ತಾರೆ ಕಮಲಮ್ಮ. ಹೇಳಬಾರದು ಅಂತ ಏನಿಲ್ಲ ಅತ್ತೆ, ನನ್ನ ಅಮ್ಮನ ಮಡಿಲಿಗಿಂತ ನಿನ್ನ ಮಡಿಲಲ್ಲೇ ನಾನು ಹೆಚ್ಚು ಬೆಳೆದಿದ್ದೇನೆ. ನಿನ್ನ ಬಳಿ ನನ್ನ ಕಷ್ಟವನ್ನು ಹೇಳಿಕೊಳ್ಳಲು ಏನೂ ಸಮಸ್ಯೆ ಇಲ್ಲ. ಆದರೆ ನಾನು ಹೇಳುವ ವಿಷಯ ನಿನಗೆ ತುಂಬ ಬೇಜಾರು ಕೊಡುತ್ತದೆ ಎನ್ನುತ್ತಾಳೆ ಅಂಜಲಿ. ಅದು ಏನೇ ವಿಷಯ ಇರಲಿ ಅಂಜಲಿ, ಹೇಳು ಎನ್ನುತ್ತಾರೆ ಕಮಲಮ್ಮ. ಅಷ್ಟರಲ್ಲೇ ಹೊರಗೆ ಹೋಗಿದ್ದ ಬದ್ರಿ ಮನೆಗೆ ಬರುತ್ತಾನೆ. ಅಂಜಲಿ ಮತ್ತು ತನ್ನ ಅಮ್ಮನ ಧ್ವನಿಯನ್ನು ಕೇಳಿ ರೂಮಿನ ಬಳಿ ಮರೆಯಲ್ಲಿ ನಿಲ್ಲುತ್ತಾನೆ. ಅಂಜಲಿ ಏನು ಮಾತನಾಡಿ ತನ್ನ ಅಮ್ಮನನ್ನು ಒಪ್ಪಿಸುತ್ತಾಳೆ ನೋಡೋಣ ಎಂದು ಸುಮ್ಮನೆ ಅಲ್ಲೇ ನಿಂತು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿರುತ್ತಾನೆ. ಅಂಜಲಿ ಮಾತು ಶುರು ಮಾಡುತ್ತಾಳೆ. ಅತ್ತೆ, ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿರುವ ಕಂಪನಿಯ ಓನರ್ ಮಗನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ಅವರು ಕೂಡ ನನ್ನನ್ನು ತುಂಬ ಪ್ರೀತಿಸುತ್ತಿದ್ದಾರೆ. ಅವರನ್ನು ಬಿಟ್ಟು ನಾನು ಬದುಕಲು ಸಾಧ್ಯವಿಲ್ಲ. ಈ ವಿಷಯವನ್ನು ನಾನು ಅಪ್ಪನ ಬಳಿ ಹೇಳಲು ಆಗುತ್ತಿಲ್ಲ. ಅಪ್ಪ ಬದ್ರಿಯನ್ನು ಮದುವೆಯಾಗು ಎಂದು ಬಲವಂತ ಮಾಡುತ್ತಿದ್ದಾರೆ.
ನನ್ನ ಹೃದಯ ಮನಸ್ಸು ಒಬ್ಬರಿಗೆ ಕೊಟ್ಟು ನಿರ್ಜೀವ ಗೊಂಬೆಯಂತೆ ಬದ್ರಿ ಮಾವನನ್ನು ಮದುವೆಯಾಗುವುದನ್ನು ನನಗೆ ಕನಸಲ್ಲೂ ಯೋಚನೆ ಮಾಡಲು ಇಷ್ಟ ಇಲ್ಲ ಎಂದು ಹೇಳುತ್ತಾ ಕಣ್ಣೀರು ಹಾಕುತ್ತಾಳೆ. ಕಮಲಮ್ಮನಿಗೆ ಅಂಜಲಿ ನಾನು ಬೇರೊಬ್ಬನನ್ನು ಪ್ರೀತಿಸುತ್ತಿದ್ದೇನೆ ಎಂದಾಕ್ಷಣ ಕೋಪ ಬರುತ್ತದೆ. ನಿನ್ನೆಯಿಂದ ಅವರ ಮನಸ್ಸಿನಲ್ಲಿದ್ದ ಭಯ ಇದೇ ಆಗಿತ್ತು. ಅದು ನಿಜವಾದಾಗ ಅವರಿಗೆ ತುಂಬಾನೇ ಬೇಜಾರಾಯಿತು. ಅಂಜಲಿ ಹುಟ್ಟಿದಾಗಿನಿಂದಲೂ ಅವಳೇ ನನ್ನ ಸೊಸೆ ಎಂದುಕೊಂಡು ಬಂದಿದ್ದ ಕಮಲಮ್ಮನವರಿಗೆ ಅಂಜಲಿಯ ವಿಚಾರ ಕೇಳಿ ತುಸು ಬೇಜಾರಿನಿಂದಲೇ, ಏನು ಹೇಳುತ್ತಿದ್ದೀಯಾ ಅಂಜಲಿ, ನೀನು ಬೇರೊಬ್ಬರನ್ನು ಪ್ರೀತಿಸುತ್ತಿದ್ದೀಯಾ? ಅದು ಹೇಗೆ ಸಾಧ್ಯ? ನೀನೇ ನನ್ನ ಮನೆ ಸೊಸೆ ಎಂದು ಚಿಕ್ಕ ವಯಸ್ಸಿನಿಂದಲೂ ಆಸೆ ಪಟ್ಟು ನಿನಗೂ ಕೂಡ ಅದನ್ನೇ ಹೇಳಿ ಬೆಳೆಸಿದ್ದೇನೆ. ಆದರೂ ನಿನಗೆ ಬೇರೊಬ್ಬರ ಮೇಲೆ ಪ್ರೀತಿ ಆಗಿದೆ ಎನ್ನುತ್ತಿದ್ದೀಯಲ್ಲ ಎಂದು ತುಸು ಕೋಪದಲ್ಲೇ ಹೇಳುತ್ತಾರೆ ಕಮಲಮ್ಮ. ಅತ್ತೆ, ಪ್ರೀತಿ ಯಾವಾಗ ಹೇಗೆ ಆಗುತ್ತದೆ ಎಂದು ಹೇಳಲಾಗುವುದಿಲ್ಲ. ಇಷ್ಟು ವರ್ಷ ನಾನು ಬದ್ರಿ ಮಾವನನ್ನು ನೋಡಿದರೂ ಅವನ ಮೇಲೆ ನನಗೆ ಯಾವ ಭಾವನೆಗಳು ಕೂಡ ಬರಲಿಲ್ಲ. ಅದೇ ಸಿದ್ಧಾರ್ಥ್ ಸರ್ ನೋಡಿದ ತಕ್ಷಣ ಅವರ ಮೇಲೆ ನನಗೆ ಪ್ರೀತಿ ಹುಟ್ಟಿತು. ಅವರು ಬದ್ರಿ ಮಾವನಿಗಿಂತ ತುಂಬ ಕೋಪಿಷ್ಠರು, ಮಾತಿನಲ್ಲಿ ಒರಟರು, ಆದರೂ ಮನಸ್ಸಿನಲ್ಲಿ ತುಂಬ ಮೃದು ಸ್ವಭಾವದವರು.
ಕೆಲವೇ ದಿನಗಳಲ್ಲಿ ನಾನು ಅವರನ್ನು ತುಂಬಾ ಹಚ್ಚಿಕೊಂಡುಬಿಟ್ಟಿದ್ದೇನೆ. ಅವರು ಕೂಡ ನನ್ನನ್ನು ನನ್ನಷ್ಟೇ ಪ್ರೀತಿ ಮಾಡುತ್ತಾರೆ. ನನ್ನ ಗಂಡನ ಸ್ಥಾನದಲ್ಲಿ ಸಿದ್ಧಾರ್ಥ್ ಸರ್ ಒಬ್ಬರನ್ನು ಬಿಟ್ಟು ಬೇರೆ ಯಾರನ್ನು ನಾನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಅತ್ತೆ ಎನ್ನುತ್ತಾಳೆ ಅಂಜಲಿ. ಅಂಜಲಿಯ ಮಾತುಗಳನ್ನು ಕೇಳಿದ ಕಮಲಮ್ಮ ದೊಡ್ಡ ನಿಟ್ಟುಸಿರು ಬಿಟ್ಟು, ಒಂದು ಪ್ರೀತಿಗೋಸ್ಕರ ಇಪ್ಪತ್ತೈದು ವರ್ಷ ಸಾಕಿ ಬೆಳೆಸಿದ ತಂದೆ ತಾಯಿಯನ್ನು ಬಿಟ್ಟು ಸಾಯಲು ಹೋಗಿದ್ದಾ ಎನ್ನುತ್ತಾರೆ ಕಮಲಮ್ಮ.
ನನಗೆ ಬೇರೆ ಯಾವ ದಾರಿಯೂ ಕಾಣಲಿಲ್ಲ ಅತ್ತೆ. ನೀವು ಮತ್ತೆ ಅಪ್ಪ ನನ್ನ ಮತ್ತು ಬದ್ರಿ ಮಾವನ ಮದುವೆಯ ಕನಸನ್ನು ಕಾಣುತ್ತಾ ಕುಳಿತಿರುವಾಗ ನಾನು ನನ್ನ ಸ್ವಾರ್ಥಕ್ಕೋಸ್ಕರ ನಿಮ್ಮ ಆಸೆಯನ್ನು ನುಚ್ಚು ನೂರು ಮಾಡಿ ಬಿಡುತ್ತೇನೋ ಎಂದುಕೊಂಡು ಗಟ್ಟಿ ಮನಸ್ಸು ಮಾಡಿ ಬದ್ರಿ ಮಾವನನ್ನು ಮದುವೆಯಾಗಲು ಕೆಲಸ ಬಿಟ್ಟು ಇಲ್ಲಿಗೆ ಬಂದುಬಿಟ್ಟೆ. ಆದರೆ ಆದರೆ ಇಲ್ಲಿ ಬಂದ ಮೇಲೆ ನನಗೆ ನನ್ನ ಪ್ರೀತಿಯನ್ನು ಕಳೆದುಕೊಳ್ಳುವ ಶಕ್ತಿ, ನನ್ನ ಪ್ರೀತಿಗೆ ಮೋಸ ಮಾಡಲು ಆಗಲಿಲ್ಲ. ನಾನು ಸಿದ್ಧಾರ್ಥ್ ಸರನ್ನು ತೊರೆದು ಬಂದರೆ ಅವರು ಖಂಡಿತವಾಗಿ ಜೀವಂತವಾಗಿ ಇರುವುದಿಲ್ಲ. ನಾನು ಅವರನ್ನು ಆ ಪರಿಸ್ಥಿತಿಯಲ್ಲಿ ನೋಡಲಾಗುವುದಿಲ್ಲ. ಎಷ್ಟು ಯೋಚನೆ ಮಾಡಿದರೂ ನನಗೆ ಯಾವ ಪರಿಹಾರವೂ ಸಿಗಲಿಲ್ಲ. ಅದಕ್ಕೆ ನನಗೆ ಏನು ಮಾಡಬೇಕೆಂದು ತೋಚದೆ ಸಾಯುವ ನಿರ್ಧಾರವನ್ನು ಮಾಡಿದೆ ಎನ್ನುತ್ತಾಳೆ ಅಂಜಲಿ. ನೀನು ಸತ್ತರೆ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತದೆ ಎಂದುಕೊಂಡಾ? ನೀನು ಸತ್ತರೆ ಇಲ್ಲಿ ಎಷ್ಟು ಜೀವಿಗಳು ನರಳುತ್ತವೆ ಎಂದು ನಿನಗೆ ಗೊತ್ತಾ? ನೀನೇ ಹೇಳುವ ಹಾಗೆ ನಿನ್ನನ್ನು ಬಿಟ್ಟು ನಿನ್ನ ಪ್ರೀತಿಸಿದ ಹುಡುಗ ಇರಲಾರ ಎನ್ನುತ್ತೀಯೆ. ನೀನು ಸತ್ತರೆ ಅವನಿಗೆ ಏನು ಪರಿಹಾರ ಸಿಗುತ್ತದೆ? ಇತ್ತ ನನ್ನ ತಮ್ಮನಿಗೆ ನೀನು ಒಬ್ಬಳೇ ಮಗಳು. ನೀನು ಅವರನ್ನು ತೊರೆದು ಹೋದರೆ ನನ್ನ ತಮ್ಮ ಮತ್ತು ಅತ್ತಿಗೆ ಏನಾಗುತ್ತಾರೆ ಎಂದು ನಿನಗೆ ಗೊತ್ತಾ? ನೀನು ನನ್ನ ಮಗನನ್ನು ಮದುವೆಯಾಗಬೇಕು ಎನ್ನುವುದು ನನ್ನ ಹಠ. ನನ್ನ ಹಠಕ್ಕೆ ಮಣಿದು ನನ್ನ ತಮ್ಮ ನಿನ್ನನ್ನು ನನ್ನ ಮನೆಯ ಸೊಸೆಯಾಗಿ ಕಳುಹಿಸುವುದಕ್ಕೆ ಒಪ್ಪಿದ್ದಾನೆ ಅಷ್ಟೇ. ಅವನಿಗೆ ನನ್ನ ಮಗಳಿಗೆ ಒಂದು ಒಳ್ಳೆಯ ಜೀವನ ಸಿಕ್ಕರೆ ಸಾಕು ಎನ್ನುವುದಷ್ಟೇ ಅವನಲ್ಲಿ ಇರುವುದು. ನೀನು ಬದ್ರಿಯನ್ನು ಮದುವೆಯಾಗಲಿಲ್ಲ ಎಂದರೆ ಇಲ್ಲಿ ಬೇಜಾರಾಗುವುದು ಮಾತ್ರ ನನಗೆ ಅಷ್ಟೇ. ಅದೇ ನೀನು ಜೀವ ಕಳೆದುಕೊಂಡರೆ ಎಷ್ಟು ಜನ ನರಳುತ್ತಾರೆ ಎಂದು ನಿನಗೆ ಗೊತ್ತಾ? ಏನೋ ಚಿಕ್ಕ ವಯಸ್ಸಿನಿಂದ ನಿನ್ನನ್ನು ನನ್ನ ಮನೆ ಸೊಸೆ ಮಾಡಿಕೊಳ್ಳುವ ಆಸೆ ಇರುವುದೇನೋ ನಿಜ. ಆದರೆ ನಿನ್ನ ವಿರುದ್ಧವಾಗಿ ನಿನಗೆ ಇಷ್ಟವಿಲ್ಲದೆ ಬಲವಂತದಿಂದ ನಾನು ನಿನ್ನನ್ನು ಸೊಸೆಯಾಗಿಸಿಕೊಳ್ಳುವುದು ತಪ್ಪು. ಏನೋ ನೀನು ನನ್ನ ಸೊಸೆಯಾಗಲಿಲ್ಲವೆಂದರೆ ಸ್ವಲ್ಪ ಬೇಜಾರಾಗುತ್ತದೆ ಅಷ್ಟೇ. ಆದರೆ ನಿನ್ನನ್ನು ಕಳೆದುಕೊಳ್ಳುವಷ್ಟು ಶಕ್ತಿ ನಮಗಿಲ್ಲ ಅಂಜಲಿ. ಚಿಕ್ಕ ವಯಸ್ಸಿನಿಂದಲೂ ನೀನು ನನ್ನ ಮಡಿಲಲ್ಲಿ ಆಡಿ ಬೆಳೆದವಳು. ನಿನ್ನ ಅಮ್ಮನ ಮಡಿಲಿಗಿಂತ ನನ್ನ ಮಡಿಲಲ್ಲೇ ಹೆಚ್ಚು ಕಾಲ ಕಳೆದ ನಿನ್ನನ್ನು ಕಳೆದುಕೊಂಡು ನಮಗೆ ಹೇಗೆ ಇರುವುದಕ್ಕಾಗುತ್ತದೆ ಮಗಳೇ? ದೇವರ ಇಚ್ಛೆ ಏನು ಇರುತ್ತದೋ ಏನೋ ಯಾರಿಗೆ ಗೊತ್ತು? ಆ ದೇವರೇ ಯಾರಿಗೆ ಯಾರು ಸೇರಬೇಕು ಎಂದು ಮೊದಲೇ ಬರೆದಿರುತ್ತಾನೆ. ನಾವು ಹಠದಲ್ಲಿ ಏನನ್ನೂ ಸಾಧಿಸಿಕೊಳ್ಳಲು ಆಗುವುದಿಲ್ಲ. ದೇವರು ಹೇಗೆ ನಡೆಸುತ್ತಾನೆ ಹಾಗೆ ನಡೆದು ಹೋದರೆ ಉತ್ತಮ. ನಿನ್ನ ಹಣೆಯಲ್ಲಿ ಆ ದೇವರು ಬದ್ರಿಯ ಹೆಸರು ಬರೆಯದೆ ಬೇರೊಬ್ಬರ ಹೆಸರನ್ನು ಬರೆದಿದ್ದಾನೆ ಎಂದರೆ ನಾವೆಲ್ಲ ಅದಕ್ಕೆ ತಲೆ ಬಾಗಲೇಬೇಕು. ನಿನ್ನ ಹಣೆಯಲ್ಲಿ ಆ ಹುಡುಗನ ಹೆಸರು ಬರೆದಿದೆ ಅನಿಸುತ್ತದೆ. ಅದನ್ನು ತಿದ್ದಲು ನಾನ್ಯಾರು?
ನೀನು ನಿನ್ನ ಪ್ರೀತಿಗೋಸ್ಕರ ಹೆತ್ತವರನ್ನು ಮರೆತು ಸಾಯಲು ನಿರ್ಧಾರ ಮಾಡಿದ್ದೀಯಾ ಎಂದರೆ ನೀನು ಆ ಹುಡುಗನನ್ನು ಎಷ್ಟು ಪ್ರೀತಿಸುತ್ತಿದ್ದೀಯಾ ಎಂದು ಗೊತ್ತಾಗುತ್ತದೆ. ನೀನು ನಿನ್ನ ಹುಡುಗನ ಜೊತೆ ಮದುವೆಯಾಗಲು ನನ್ನದೇನು ತಕರಾರು ಇಲ್ಲ. ಒಟ್ಟಿನಲ್ಲಿ ನೀನು ಎಲ್ಲೇ ಇದ್ದರೂ ಸುಖವಾಗಿರಬೇಕು ಅಷ್ಟೇ ಎನ್ನುತ್ತಾರೆ ಕಮಲಮ್ಮ. ಕಮಲಮ್ಮನ ಮಾತು ಕೇಳುತ್ತಿದ್ದಂತೆಯೇ ಅಂಜಲಿಗೆ ದುಃಖ ಒತ್ತರಿಸಿ ಬರುತ್ತದೆ. ಕಮಲಮ್ಮನನ್ನು ತಬ್ಬಿಕೊಂಡು ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಅವಳಿಗೆ ತನ್ನ ಅತ್ತೆಗೆ ಸಾವಿನ ನಾಟಕವನ್ನು ಆಡಿ ಒಪ್ಪಿಸಿ ತಪ್ಪು ಮಾಡಿದೆ ಎಂಬ ಅಳುಕು. ಹಾಗೆ ಮಾತನಾಡಿದರೆ ಒಪ್ಪುತ್ತಿದ್ದರೇನೋ ಎಂದು ಯೋಚನೆ ಅವಳಿಗೆ. ಬದ್ರಿಗೂ ಕೂಡ ಕಮಲಮ್ಮನವರ ಮಾತು ಕೇಳಿ ಖುಷಿಯಾಗುತ್ತದೆ. ತನ್ನ ತಾಯಿ ಇಷ್ಟು ಬೇಗ ಅಂಜಲಿಯ ಮಾತಿಗೆ ಕರಗುತ್ತಾರೆ ಎಂದು ಅವನಿಗೂ ಆಶ್ಚರ್ಯ. ಅಂಜಲಿಗೆ ತನ್ನ ಅತ್ತೆಯ ಬಳಿ ಸಾವಿನ ನಾಟಕವನ್ನು ಆಡಿ ಈ ಮದುವೆಗೆ ಒಪ್ಪಿಸಿದೆ ಎಂದು ಮರುಕ ಉಂಟಾಗಿ ಸತ್ಯವನ್ನು ಹೇಳಲು ಮುಂದಾಗುತ್ತಾಳೆ. ತನ್ನ ಅತ್ತೆಯನ್ನು ತಬ್ಬಿಕೊಂಡು ನೀವು ತುಂಬಾ ಒಳ್ಳೆಯವರು ಅತ್ತೆ. ನನಗೆ ನಿಮ್ಮ ಬಳಿ ಮೋಸ ಮಾಡಲು ಹೇಗೆ ಮನಸ್ಸು ಬಂದಿತು ಗೊತ್ತಾಗುತ್ತಿಲ್ಲ. I am really sorry ಅತ್ತೆ. ನನ್ನನ್ನು ನನ್ನನ್ನು ಕ್ಷಮಿಸಿ ಬಿಡಿ ಎಂದು ಬಿಕ್ಕಳಿಸುತ್ತಾ ಅಳುತ್ತಿರುತ್ತಾಳೆ ಅಂಜಲಿ. ಅಂಜಲಿ ಯಾವ ವಿಚಾರವನ್ನು ಹೇಳಬೇಕು ಎಂದುಕೊಳ್ಳುತ್ತಿದ್ದಾಳೆ ಎಂದು ಬದ್ರಿಗೆ ಗೊತ್ತಾಗಿ ಬಿಡುತ್ತದೆ. ಎಲ್ಲ ಒಂದು ಹಂತಕ್ಕೆ ಬರುತ್ತಿರುವಾಗ ಏಕೆ ಇವಳು ದುಡುಕುತ್ತಿದ್ದಾಳೆ ಎಂದುಕೊಳ್ಳುತ್ತಾನೆ ಬದ್ರಿ. ಯಾಕೆ ಅಂಜಲಿ, ಏನೇನೋ ಮಾತನಾಡುತ್ತಿದ್ದೀಯೆ, ನೀನು ಹೇಗೆ ನನಗೆ ಮೋಸ ಮಾಡಿದಂತೆ ಆಯಿತು ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ಬಿಕ್ಕಳಿಸುತ್ತಾ ಅದು ಅದು ಅತ್ತೆ ಎಂದು ಏನೋ ಹೇಳಲು ಮುಂದಾದಾಗ ಬದ್ರಿಯ ಮಾತು ಅವಳನ್ನು ತಡೆಯುತ್ತದೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣಪನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಕತೆ ಮುಂದುವರಿಯುತ್ತದೆ.